Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗ ಬಸವಪ್ರಸಾದ್ ಅವನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಅದು ಹೇಗೆ ಮಾಡಿದ್ವಿ, ಎಲ್ಲಿ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಕುಶಲ ನೋಡಿ, ಅವ್ರ ಪಪ್ಪ ಕೈ ಹಿಡೋದು ನೋಡಿ ಅವಳು ಅದೇ ರೀತಿ ಹಿಡಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ. ಅವಳಿಗೆ ಏನಾದರೂ ಸರ್ಪ್ರೈಸ್ ಅಂದರೆ ಸಾಕು, ಕೈ ಮುಂದೆ ಚಾಚಿ ಕಣ್ಣು ಮುಚ್ಕೊಂಡು ನಿಂತಿರ್ತಾಳೆ. ಕೇಕ್ ನೋಡಿ ಅವಳಿಗಂತೂ ತುಂಬಾ ಖುಷಿಯಾಯಿತು. ಯಾಕಂದರೆ ಅವಳಿಗೆ ಫೇವ್ರೇಟ್ ಐಟಮ್ಸಲ್ಲಿ ಕೇಕ್ ಕೂಡ ಒಂದು. ಆ್ಯಕ್ಚುಯಲ್ ನಾವು ನಮ್ಮ ಬಸವನ ಬರ್ಡೇ ಇರೋದು ಒಂದಿನ, ನಾವು ಮಾಡಿರೋದು ಒಂದಿನ. ಯಾಕಂದರೆ ಸ್ವಲ್ಪ ಅನಾನುಕೂಲ ಆಗಿ ಅವತ್ತು ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ನಾವು ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತೀವಿ. ನನ್ನ ಮಗ ಹೊಸಪೇಟೆಯಲ್ಲಿ ಇರ್ತಾನೆ, ನನ್ನ ಚಿಕ್ಕ ಮಗಳು ಇವಳು ವಾಣಿಶ್ರೀ ಅಂತ, ಇವಳು ಮತ್ತು ಕಾರ್ತಿಕ್ ಇಬ್ಬರು ಹೈದ್ರಾಬಾದಲ್ಲಿರ್ತಾರೆ. ನಾವಂತೂ ಶಕ್ತಿನಗರಲ್ಲಿ ಇರ್ತೀವಲ್ಲ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಟ್ ಎಲ್ಲರೂ ಸೇರೋಕೆ ಆಗಲಿಲ್ಲ. ಅದಕ್ಕಾಗಿ ಅವನಿಗೆ ಇಷ್ಟ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ. ಯಾಕೆ ಅವನ ಡ್ರೀಮ್ ಯಾಕೆ ನಾವು ಇದು ಡಿಸಪಾಯಿಂಟ್ ಮಾಡೋಣ ಅಂತೇಳಿ ಸ್ವಲ್ಪ ಆಮೇಲಾದರೂ ಮಾಡ್ಬೋದಲ್ಲ ಅಂತ ಮಾಡ್ತಾಯಿದ್ದೀವಿ. ಎಲ್ಲರೂ ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ, ನೀವು ಕೂಡ ಕಾಮೆಂಟಲ್ಲಿ ಹಾಯ್ ಅಂತ ತಿಳಿಸಿ. ಹಾಗೆ ನನ್ನ ಮಗನಿಗೆ ಹ್ಯಾಪಿ ಬರ್ಡೇ ಅಂತ ಕೂಡ ವಿಶ್ ಮಾಡಿ. ನಾವು ಏನಾದರೂ ಸೆಲೆಬ್ರೇಟ್ ಮಾಡಿದ್ರೆ ಅದಕ್ಕೆ ಎಷ್ಟು ಖರ್ಚು ಮಾಡಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಹ್ಯಾಪಿಯಾಗಿ ಅದನ್ನು ಎಂಜಾಯ್ ಮಾಡಿದ್ವಿ ಅನ್ನೋದು ಮುಖ್ಯ. ಈಗ ನನ್ನ ಮಗ ಕೇಕ್ ಕಟ್ ಮಾಡ್ತಾ ಇದ್ದಾನೆ. Happy birthday to you, happy birthday to you, happy birthday to you dear Basava Prasad, happy birthday to you. May God bless you, may God bless you, may God bless you dear Basava Prasad, happy birthday to you. ಅವನು ಎಷ್ಟೋ ಸಾರಿ ಸ್ಪಾರ್ಕ್ ತಂದು ಹಚ್ಚಿದಾಗ ಇಷ್ಟೊತ್ತು ಲಾಂಗ್ ಟೈಮ್ ಬರೋದೇ ಇಲ್ಲ, ಸ್ವಲ್ಪ ಹೊತ್ತು ಬಂದು ಹೋಗ್ಬಿಡ್ತದ. ಬಟ್ ಈ ಸಾರಿ ಭಾಳ ಹೊತ್ತು ಬಂತು, ಅವನಂತೂ ಫುಲ್ ಖುಷಿಯಾದ. ಈಗ ನೋಡಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ, ಒಬ್ರಿಗೊಬ್ರು ತಿನ್ನಿಸ್ಕೋತಾ ಇದ್ದೀವಿ. ಫಸ್ಟ್ ನಮ್ಮ ಕುಶಲನೇ ಕೇಕ್ ಅಂದರೆ ಕುಶಲ, ಕುಶಲ ಅಂದರೆ ಕೇಕು, ಆ ಥರ ಇರ್ತಾಳೆ ಅವ್ರದ್ದು. ಆ್ಯಕ್ಚುಯಲ್ ಅವನದು ಬೇರೆ ಕಡೆ ಹೊರಗಡೆ ಎಲ್ಲಾದರೂ ಕೇಕ್ ಕಟ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಅನುಕೂಲ ಆಗಲಿಲ್ಲಲ್ಲ, ಅದಕ್ಕಾಗಿ ಮನೇಲೇ ಸಿಂಪಲ್ಲಾಗಿ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ಲಾಸ್ಟ್ ಇಯರ್ ಕೂಡ ಅವನದು ಬರ್ತಡೇ ಡಿಫ್ರೆಂಟಾಗಿ ಮಾಡಿದ್ವಿ. ಆ್ಯಕ್ಚುಯಲ್ ಅದು ವಿದ್ಯಾಶ್ರೀ ಮತ್ತು ರಾ ಮಹೇಶ್ ಅವ್ರದ್ದು ಊರು ರಾಮಲಕೋಟ ಅಂತ, ಅಲ್ಲಿ ಅವ್ರದ್ದೇ ತೋಟ ಇದೆ, ಪಪ್ಪಾಯಿ ತೋಟ. ಆ ತೋಟದಲ್ಲೇ ಈ ಸಾರಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತೇಳಿ ಅವನ ಆಸೆ ಇತ್ತು. ಅದಕ್ಕಾಗಿ ಅವನು ರಾಮಲಕೋಟಕ್ಕೆ ಬಂದಿದ್ದ ಲಾಸ್ಟ್ ಇಯರು. ಅಲ್ಲೇ ಕೇಕ್ ಕಟ್ ಮಾಡಿದ್ದೀವಿ. ಅದ್ರ ವಿಡಿಯೋ ಲಿಂಕ್ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಲಾಸ್ಟ್ ಇಯರ್ ಬರ್ಡೇ ಸಹಿತ ನೋಡ್ಬೋದು. ಅದು ಅದಕ್ಕಿಂತ ತ್ರೀ ಇಯರ್ಸ್ ಬ್ಯಾಕು ಕೂಡ ನಾವು ಅವನದು ಹೊಲದಲ್ಲಿ ಮಾಡ್ಕೊಳ್ಳೋಣ ನಾನು ನೇಚರಲ್ಲಿ ಅಂತೇಳಿ, ಹೊಲದಲ್ಲಿ ಎಲ್ಲರೂ ಕೆಲಸದವ್ರು ಇರ್ತಾರೆ, ಹಾಗಾಗಿ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿದರು. ಅಲ್ಲಿ ಲಾಸ್ಟ್ ತರ್ಡ್ ಇಯರ್ ಬ್ಯಾಕ್ ಕೂಡ ಒಂದು ಹಳ್ಳಿಯಲ್ಲೇ ರಾಮಲಕೋಟದಲ್ಲೇ ನಾವು ಕೇಕ್ ಕಟ್ ಮಾಡಿದ್ವಿ. ಈ ಸಾರಿ ಅವ್ರ ಚಿಕ್ಕವಳು ಅಕ್ಕ ಹೈದ್ರಾಬಾದಲ್ಲಿರ್ತಾಳಲ್ಲ, ಕಾರ್ತಿಕ್ ವಾಣಿಶ್ರೀ, ಈ ಸಾರಿ ಅವ್ರ ಜೊತೆ ಮಾಡೋಣ ಅಂತೇಳಿ ಅವನು ಡ್ರೀಮ್ ಇತ್ತು. ಹಾಗಾಗಿ ಹೈದ್ರಾಬಾದ್ ಬಂದಿದ್ವಿ. ಬಟ್ ಅನಾನುಕೂಲ ಆಗಿರೋದ್ರಿಂದ ನಾವೆಲ್ಲಿ ಹೊರಗಡೆ ಹೋಗಿ ಏನೋ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಇದ್ದದ್ರಲ್ಲೇ ಸಿಂಪಲಾಗಿ ಮನೆಯಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನನ್ನ ಮಕ್ಕಳು ಹುಟ್ಟಿದಾಗ್ಲಿಂದನೂ ಇಷ್ಟು ವರ್ಷ ಮೂರು ಜನಕ್ಕೆ ಒಂದು ಸಾರಿ ಕೂಡ ನಾವು ಬರ್ಡೇ ಕೇಕ್ ಕಟಿಂಗ್ ತಪ್ಪಿಸಿಲ್ಲ. ಎಷ್ಟೇ ಅನಾನುಕೂಲ ಇದ್ದರೂ ಅರ್ಧ ಕೆ ಜಿದಾದರೂ ತಂದು ಆ ದಿನ ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಆಗಲಿ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದೀವಿ. ಇನ್ನು ಒಂದು ಮುಖ್ಯ ಏನಂದರೆ, ನನ್ನ ಮೂರೂ ಜನ ಮಕ್ಕಳು ನನ್ನ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾನೆ ಬಂದಿದ್ದಾರೆ. ಮಿನಿಮಮ್ ಅಂದರೆ ಒಂದು ಟ್ವೆಂಟಿ ತ್ರೀ ಇಯರ್ಸ್ ಮೇಲೆ ಆಯಿತು. ನಾನು ಎವ್ರಿ ಇಯರ್ ಕೇಕ್ ಕಟ್ ಮಾಡ್ತೀನಿ. ಒಂದು ಬರ್ತ್ಡೇ ಅಂತಲ್ಲ, ಮ್ಯಾರೇಜ್ ಡೇ ಏನೇ ಇರಲಿ, ಯಾವ ಡೇನೂ ನಾವು ಮಿಸ್ ಮಾಡಲ್ಲ, ಇದ್ದದ್ರಲ್ಲೇ ಎಂಜಾಯ್ ಮಾಡ್ತೀವಿ. ನನ್ನ ಮಗನ ಟೀ ಶರ್ಟ್ ನೋಡಿ ಹೇಗಿದೆ. ಇದನ್ನು ಈ ಥರ ಟೀ ಶರ್ಟ್ಸ್ ಬೇಕು ಅಂತ ಅವ್ನು ಆನ್ಲೈನಲ್ಲೆಲ್ಲ ಭಾಳ ಸರ್ಚ್ ಮಾಡ್ದ, ಬಟ್ ಎಲ್ಲಿ ಸಿಗಲಿಲ್ಲ. ಮತ್ತು ಹೈದ್ರಾಬಾದೆಲ್ಲ ಹುಡುಕಾಡಿ ಈ ಥರ ಟೀ ಶರ್ಟ್ ತಂದ್ವಿ. ಫುಲ್ ಹ್ಯಾಂಡ್ಸು ಮತ್ತು ಕಾಲರ್ ನೆಕ್ಕಿಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಈಗ ನೋಡಿ, ನೀವು ನೋಡ್ತಾ ಇದ್ದೀರಿ, ಎಲ್ರಿಗೂ ಕೇಕ್ ಕಟ್ಟಿಂಗ್ ಆಯಿತು. ಅವ್ರಿಗೆ ನಾವು ತಿನ್ನಿಸ್ತಾ ಇದ್ದೀವಿ, ನಮ್ಗೆ ಅವ್ರು ತಿನ್ನಿಸ್ತಾ ಇದ್ದಾರೆ. ನನ್ನ ಮಗ ಸ್ಪೆಷಲಾಗಿ ನನಗೂ ತಿನ್ನಿಸ್ತಾ ಇದ್ದಾನೆ. ಹಾಗೆ ಕಾರ್ತಿಕ್ ವಾಣಿನೂ ತಿನ್ನಿಸ್ತಾ ಇದ್ದಾನೆ. ನಮಗಲ್ಲಿ ವಿಡಿಯೋ ತೆಗೆಯೋದು ಯಾರೂ ಇರಲಿಲ್ಲಲ್ಲ, ವಾಣಿನೇ ಎಲ್ಲ ಸೆಲ್ಫಿಯಲ್ಲಿ ವಿಡಿಯೋ ತೆಗೆದ್ಲು. ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, Vani Karthik double two double nine ಅಂತ. ಹಾಗಾಗಿ ಅವಳು ವಿಡಿಯೋ ಚೆನ್ನಾಗಿ ತೆಗಿತಾಳೆ. ಸೆಲ್ಫಿ ಇಟ್ಕೊಂಡಾದ್ರೂ ಎಲ್ಲ ಕೇಕ್ ಕಟ್ಟಿಂಗ್ ಹೇಗೆ ಮಾಡಿದ್ವಿ ಅನ್ನೋದು ಕವರ್ ಮಾ ಕವರ್ ಮಾಡಿದ್ದಾಳೆ. ಆ್ಯಕ್ಚುಲ್ ಒಂದು ಮೇ ಏಯ್ಟು ಹುಟ್ಟಿದ್ದ ದಿನ, ಬಟ್ ನಮ್ಗೆ ಸ್ವಲ್ಪ ಅನುಕೂಲ ಆಗಿಲ್ಲಲ್ಲ, ಅದಕ್ಕಾಗಿ ಹದಿನಾರನೇ ತಾರೀಕು ನಾವು ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾಯ್ತು. ನೋಡಿ, ಈ ರೀತಿಯಾಗಿ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಕೆಲವು ಫೋಟೋಸ್ ಎಲ್ಲ ಹಾಕಿದ್ದೀನಿ. ನಮ್ಮ ಕುಶಲ ನೋಡಿ, ಅವ್ರ ಪಪ್ಪ ಹೇಗೆ ಕೈ ಇಟ್ಟಿದ್ದಾನಂತ ಅವಳು ಕೂಡ ಅದೇ ರೀತಿ ಇಟ್ಟಿದ್ದಾಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಾಯ್, thank you.